ಓಕೆ, ಈ ದಿನ ನಮ್ಮ ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸಿ ಬಿ ಟಿ ಅಂತ ಹೇಳಿ ಬಸ್ ಟರ್ಮಿನಲ್ ಬರುತ್ತೆ. ಆ ಜಾಗದಲ್ಲಿ ಒಂದು ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಈ ಸ್ಟ್ಯಾಬಿಂಗ್ ಇನ್ ಸ್ಟ್ಯಾಬಿಂಗ್ ಇನ್ಸಿಡೆಂಟ್ ವಿಚಾರ ಏನು ಅಂತ ಹೇಳಿದರೆ, ಇಬ್ಬರು ಯುವಕರು ಈ ಬಸ್ಸಲ್ಲಿ ಪ್ರಯಾಣ ಮಾಡ್ತಿರೋ ಸಂದರ್ಭದಲ್ಲಿ ಪಂತ್ ಬಾಳೆಕು ಪಂತ್ ಬಾಳೆಕುಂದ್ರಿ ಕಡೆಯಿಂದ ಸಿ ಬಿ ಟಿಗೆ ಬರೋ ದಾರಿ ಉದ್ದಕ್ಕೂ ಅವರು ಸೀಟ್ ನನಗೆ ಬೇಕು, ಸೀಟ್ ನಿನಗೆ ಬೇಕು ಅಂತ ಹೇಳಿ ಇಬ್ಬರು ನಡುವೆ ವಾಗ್ವಾದ ಮತ್ತು ಗಲಾಟೆ ಆಗಿದೆ. ಆ ಸಮಯದಲ್ಲಿ ಸಿ ಬಿ ಟಿಗೆ ಬಂದಿದ್ದ ಸಮಯದಲ್ಲಿ ಅವನಿಗೆ ಚುಚ್ಚಿದ್ದಾರೆ. ಯಾವ ಆಬ್ಜೆಕ್ಟಲ್ಲಿ ಚುಚ್ಚಿದ್ದಾರೆ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಸ್ಪಷ್ಟ ಮಾಹಿತಿ ಇರೋದಿಲ್ಲ. ಪೇಷಂಟು ಕಾನ್ಷಿಯನ್ ಪೇಷಂಟ್ ಅನ್ಕಾನ್ಷಿಯಸ್ ಇದ್ದಾರೆ, ಬಟ್ ಅವ್ರಿಗೆ ಟ್ರೀಟ್ಮೆಂಟ್ ನಿರಂತರವಾಗಿ ನಡೀತಾ ಇದೆ. ಕಂಡೀಷನ್ ಸ್ಟೇಬಲ್ ಆಗಿದೆ ಅಂತ ಹೇಳಿ ಡಾಕ್ಟರ್ಸ್ ನಮಗೆ ಹೇಳಿದ್ದಾರೆ. ಅವನದು ಸ್ಟೇಟ್ಮೆಂಟ್ ತೊಗೊಳ್ಲಿಕ್ಕೆ ಇನ್ನೂ ಬಾಕಿ ಇದೆ. ನಾವು ಆಲ್ರೆಡಿ ಎರಡು ಎರಡು ಇನ್ವೆಸ್ಟಿಗೇಷನ್ ಟೀಮ್ಸ್ನ ಮಾಡಿದ್ದೀವಿ ಮತ್ತು ಒಂದು ಕ್ರೈಮ್ ಟೀಮ್ ಕೂಡ ಮಾಡಿದ್ದೀವಿ. ಮೂರು ಟೀಮ್ಸ್ ಒಟ್ಟಿಗೆ ಕೆಲಸ ಮಾಡಿಕೊಂಡು ಯಾರಿದೆ ಆರೋಪಿ ಅಂತ ಹೇಳಿ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಬಸ್ ಕೂಡ ಐಡೆಂಟಿಫೈ ಆಗಿದೆ. ಇನ್ವೆಸ್ಟಿಗೇಷನ್ ಪ್ರೋಗ್ರೆಸ್ ಆದಂಗೆ ನಿಮಗೆ ಮಾಹಿತಿ ತಿಳಿಸ್ತೀವಿ.
ಪರಿಚಯ ಪರಿಚಯ ಇರೋರ ಸರ್ ಹೊಡೆದವರು?
ಇದ್ರ ಬಗ್ಗೆ ನಮಗೆ ಮೇಲ್ನೋಟಕ್ಕೆ ಇನ್ನೂ ಮಾಹಿತಿ ಇಲ್ಲ. ಘಟನೆ ನಡೆದು ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಗಿದೆ ಅಷ್ಟೇ. ಅರ್ಧ ಗಂಟೆಯಲ್ಲಿ ಆಲ್ರೆಡಿ ನಾವು ಅಟೆಂಡ್ ಮಾಡಿ ಇನ್ವೆಸ್ಟಿಗೇಷನ್ ಟೀಮ್ಸ್ ನಾವು ಫಾರ್ಮ್ ಮಾಡಿದ್ದೀವಿ. ಸೊ ಮಾಹಿತಿ ತಿಳಿದಂಗೆ ಸ್ಪಷ್ಟ ಮಾಹಿತಿ ತಮಗೆ ನಾನು ವಿಸ್ ವಿಸ್ತೃತವಾಗಿ ಹೇಳ್ತೀನಿ.
ಹೊಡೆದವರು ಕಾಲೇಜು ವಿದ್ಯಾರ್ಥಿಗಳು ಅನ್ನೋ ಮಾಹಿತಿ ಸರ್.
ಹುಡುಗನಿಗೆ ವಯಸ್ಸು ಹತ್ತೊಂಬತ್ತಿದೆ. ಅವನು ಕಾಲೇಜ್ ಕಾಲೇಜಲ್ಲಿ ಓದೋನಾಗಿದ್ದಾನೆ. ಮತ್ತು ಹೊಡೆದವನು ಹೊಡೆಸ್ಕೊಂಡವ್ರು ಇಬ್ಬರೂ ವಿದ್ಯಾರ್ಥಿನೇ ಆಗಿರ್ಬೋದು ಅಂತ ಹೇಳಿ ಅಲ್ಲಿ ನೋಡಿದವರು ಹೇಳ್ತಿದ್ದಾರೆ. ಬಟ್ ನಾವು ಸ್ಪಷ್ಟವಾಗಿ ತನಿಖೆ ಮಾಡಿದ್ಮೇಲೆ ನಂಗೆ ಗೊತ್ತಾಗುತ್ತೆ
ಅಂದ್ರೆ ಇದು ಬಸ್ ಸ್ಟ್ಯಾಂಡ್ ಎಲ್ಲ ಆಗಿದೆ ಅದು, ಬಸ್ ಒಳಗೆ ಆಗಿದೆ.
ಎಗ್ ಎಕ್ಸಾಕ್ಟಾಗಿ ಎಲ್ಲಿ ಆಗಿದೆ ಅಂತ ಹೇಳಿ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀವಿ. ಬಟ್ ಸಿ ಬಿ ಟಿ ಹತ್ತಿರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಎಲ್ಲಿ ಎಕ್ಸಾಕ್ಟ್ಲಿ ಅಂತ ಹೇಳಿ ನಾವು ತನಿಖೆ ಮಾಡಿದ್ಮೇಲೆ ಗೊತ್ತಾಗುತ್ತೆ.
Okay.
Okay, thank you.
ಆದರೆ
ಹೇಳಿ ಸರ್, ಏನಾಗಿದೆ?
ಇವತ್ತು ಆದಂಥ ಘಟನೆಯಲ್ಲಿ ಅವ್ರು ಶಾಲೆ ಕಾಲೇಜಿಗೆ, ಲಿಂಗರಾಜ್ ಕಾಲೇಜಿಗೆ ಬರ್ತಾಯಿದ್ದ ಹುಡುಗ ಬಸ್ದಲ್ಲಿ ಬರೀ ಒಂದು ಕಿಟಕಿ ಸಂಬಂಧ ಚಾಕು ತೊಗೊಂಡು ಅವ್ರಿಗೆ ನಾಲ್ಕು ನಾಲ್ಕೈದು ಮಂದಿ ಹೊಡೆದು ಹೋಗಿದ್ದರು. ಈ ರೀತಿ ಪದೇ ಪದೇ ಒಂದೊಂದು ಕಾಲೇಜಲ್ಲಿ ಈ ರೀತಿ ಚಾಕು ತೊಗೊಂಡು ಬರೋದು, ಕಾಲೇಜ್ ಕ್ಯಾಂಪಸ್ದಲ್ಲಿ ಆಫ್ murder ಅದು ಆಗೋದು, ಈ ರೀತಿ ಆಗ್ತಾಯಿದೆ. ಇದಕ್ಕೆ ಪೊಲೀಸರು ಯಾಕೆ ಅದು ಲಕ್ಷ್ಯ ಕೊಡ್ತಾ ಇಲ್ಲ ಅಂತ ನಮಗೂ ಒಂಥರ ತೀರ್ತಾ ಇಲ್ಲ. ಯಾಕಂದ್ರೆ ಇದು ಬೆಳಗಾಂದಲ್ಲಿ ಭಾಳ ಹಳೇ ಐಟಮ್ ಆಗಿದೆ ಇದು. ಮ ಕಾಲೇಜಲ್ಲಿ murder ಆಗೋದು, ಚಾಕಿ ತೊಗೊಂಡು ಒಂದು ಏನರ ಗ್ಯಾಂಗ್ ರೇಪ್ ಮಾಡೋದು, ಈ ರೀತಿ ಆಗ್ತಾಯಿದೆ. ಅದಕ್ಕೆ ನಾವು ಪೊಲೀಸರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಈ ರೀತಿ ಕೆಲಸನ ಏನಾಗ್ತಾಯಿದೆ ಹುಡುಗರಿಗೆ ನೀವು ಕಾಲೇಜಲ್ಲಿ ಏನ್ರಿ ಅವ್ರಿಗೆ ಏನರ ರಿಸ್ಟ್ರಿಕ್ಷನ್ ಹಾಕ್ರಿ, ಅವ್ರ ಪ್ರಿನ್ಸಿಪಲ್ಗೆ ಹೋಗ್ರಿ, ಈ ರೀತಿ ಕಾಲೇಜಲ್ಲಿ ಹುಡುಗರು ಚಾಕು ತೊಗೊಂಡು ಬರ್ತಾ ಇದ್ದಾರೆ, ಅವೇರ್ನೆಸ್ ಮಾಡಿರಿ. ಯಾಕಂದ್ರೆ ಇದು ಭಾಳ ಚಲೋ ಅಲ್ಲ. ಈ ಇಂಥ ಘಟನೆದಲ್ಲಿ ಜಾತಿ ಬಾಧೆ ಆಗೋದು ಒಂದು ಥರ ಇದು ಇರ್ತಿರ್ತದೆ.
ಹ್ಞೂ ಹ್ಞೂ ಹೌದು.
ಅದಕ್ಕೆ ನಾವು ಪೊಲೀಸ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈಗ ಇನ್ನೂ ನೋಡ್ತಾ ಇದ್ದೀವಿ ಏನಾಗಿದೆ ಮತ್ತು ನೆಕ್ಸ್ಟ್ ಏನಿದೆ.
ಹೆಂಗಿದೆ ಸರ್ ಕಂಡೀಷನ್ ಹುಡುಗಂದು?
ಕಂಡೀಷನ್ ಭಾಳ ಸೀರಿಯಸ್ ಇದೆ, I C ಯುದಲ್ಲಿ ಅಡ್ಮಿಟ್ ಇದ್ದಾರೆ. ಅದೇನಾಗ್ತಾಯಿದೆ ಅನ್ನೋದು ನೋಡಿ ಮತ್ತೆ ನಿಮಗೆ ತಿಳುವಳಿಕೆ ನಾವು ಕೊಡ್ತೀವಿ.
ಅಂದ್ರೆ ಈಗ ಹೊಡೆದವರು ಸ್ಟೂಡೆಂಟ್ ಅಂತೀರಿ?
ಅವರು ಸ್ಟೂಡೆಂಟೇ ಅದಾರೆ, ಬಟ್ ಈ ಸ್ಟೂಡೆಂಟಿಗೆ ಏನು ಗೊತ್ತ
ಚಾಕು ಇಂಥವ್ರ ಕೈಯಾಗೆಲ್ಲ ಕ ಚಾಕು ಹೆಂಗೆ ಸಿಗ್ತೈತಿ ಅಂತ?
ಚಾಕು ಅಂದರೆ ಈಗ ವಾತಾವರಣ ಆ ಥರ ಆಗಿದೆ ರೀ. ಈ ವಾತಾವರಣ ಆ ಥರ ಆಗಿದೆ ಅಂದ್ಕೂಡಲೇ ಅವ್ರ ಕೈಯಾಗ ಚಾಕು ಬರ್ತಾ ಇದೆ. ನಾವು ಹಿರಿಯರಾಗಿ ಲೀಡರ್ಸ್ ಕೂಡ ಆಗಿ ಒಂದು ಥರ ಈ ಕಾಲೇಜ್ ಹುಡುಗ ಹುಡುಗರಿಗೆ ಏನಾರ ಚಲೋ ಬುದ್ಧಿ ಕೊಟ್ಟರೆ ಅವ್ರು ಚಲೋ ಬುದ್ಧಿ ತೊಗೊಂಡು ಬರ್ತಾರೆ. ನಾವು ಒಂಥರ ಜಾತಿ ಬಾತಿ ಮಾಡ್ಕೊಂಡು ಕೂತಾರೆ, ಅವ್ರು ಹಿಂಗೆ ಥರ ಮಾಡ್ಕೊಂಡು ಕೊಟ್ಟಿರ್ತಾರೆ.
ನಿಮ್ಮ ಹೆಸರು?
ಇಮ್ರಾನ್ ಪಿರ್ಜಾದ್.